ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಳಂದ ತಾಲೂಕಿನ ಛಾಯಾಗ್ರಾಹಕರ ಸಂಘ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಛಾಯಾಗ್ರಾಹಕರ ತಾಲೂಕು ಸಂಘದ ಅಧ್ಯಕ್ಷ ಪ್ರಕಾಶ್ ಜಂಗ್ಲಿ ಮತ್ತು ರವೀಂದ್ರ ಪಟ್ಟಣಶೆಟ್ಟಿ ನಮ್ಮ ವಾಹಿನಿ ಜೊತೆ ಮಾತನಾಡಿ, ಆಳಂದ ತಾಲೂಕು ವತಿಯಿಂದ ದಿನಾಂಕ 31.08.2025ರಂದು 186ನೇ ವಿಶ್ವ ಛಾಯಾಗ್ರಾಹಕರು ದಿನಾಚರಣೆ ಮತ್ತು ಛಾಯಾಗ್ರಾಹಕರ ಮಹೋತ್ಸವ ಆಯೋಜನೆ ಮಾಡಲಾಗಿದೆ. ತಾವುಗಳು ಬಂದು ನಾಡಿನ ಸಮಾಜ ಮುಖಂಡರು, ರಾಜಕೀಯ ಗಣ್ಯರು, ಶರಣರು, ಸಂತರು ಮತ್ತು ಗ್ರಾಹಕರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ ಎಂದರು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಬೇಕಾಗಿರುತ್ತದೆ ಅಷ್ಟೇ, ನೀವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಪುನಃ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಶಿವಾನಂದ್ ದನಿ, ಬಸವರಾಜ್ ಗುಳೇದಗುಡ್, ಮಹೇಶ್ ಡಿ ರಂಗದಾಳ್, ಶ್ರೀಶೈಲ್ ಜಿ ಬೇಲೂರ್, ಗುಂಡೇರಾವ್ ಗಂಭೀರ್, ಪ್ರವೀಣ್ ಪಿ ಮೊದ್ಲೆ, ಜಯವರುದ್ದೀನ್ ಚೌಧರಿ, ಮಲ್ಲಿಕಾರ್ಜುನ್ ಶೆಟ್ಟಿ, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು, ಛಾಯಾಗ್ರಾಹಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV ನ್ಯೂಸ್, ಆಳಂದ್.
ದಿನಾಂಕ 31.08.2025ರಂದು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, ಅದಕ್ಕಾಗಿ ನಮ್ಮ ಛಾಯಾಗ್ರಾಹಕರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಮತ್ತೆ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ನಮ್ಮ ಆಳಂದ ತಾಲೂಕಿನ ಪೂಜ್ಯ ಶ್ರೀಗಳು, ಮಾದನಿಪುರ ಶ್ರೀಗಳು ಹಾಗೂ ನಮ್ಮ ಸಿದ್ದೇಶ್ವರ ಹಿರೇಮಠ ಶ್ರೀಗಳು, ಶಾಸಕರು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV ನ್ಯೂಸ್.